ಬಾಯಿ ನೀರೂರಿಸುವಂಥ ಈ tondekayi palya ಇದೆಯಲ್ವ, ಇದನ್ನ ತುಂಬಾ ಸುಲಭವಾಗಿ ಮಾಡ್ಬೋದು. ತುಂಬಾ ಸಿಂಪಲ್ ಆಗಿರುವಂಥ ರೆಸಿಪಿ ಇದು. ಚಪಾತಿಗೆ ಬೆಸ್ಟ್ ಕಾಂಬಿನೇಷನ್, ಅನ್ನಕ್ಕೆ ಕೂಡ ಅತ್ಯುತ್ತಮ ಸೈಡ್ ಡಿಶ್. ಒಂದ್ಸರಿ ಈ ವಿಶೇಷ ರೆಸಿಪಿಯನ್ನು ಟ್ರೈ ಮಾಡಿ ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.
ಟ್ರೈ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ. ಉಪ್ಪೇನೋ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂದ್ಕೊಂಡೆ, ಆದರೆ ಕರೆಕ್ಟಾಗಿದೆ. ಬೆಲ್ಲ ಹಾಕಿದೆಲ್ಲ ಕೊನೆಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಬೆಲ್ಲ ನೀವು ಆಮೇಲೆ ಉಪ್ಪು ಬೆಲ್ಲ ನೀವು ಆಮೇಲೆ ಅಡ್ಜಸ್ಟ್ ಮಾಡ್ಕೋಬೋದು, ಸಖತ್ತಾಗಿರುತ್ತೆ.
ನೋಡಿ, ಈ tondekayi palya ಮಾಡೋದಕ್ಕೆ ನಾನೊಂದು ಅರ್ಧ ಕೆ ಜಿಯಷ್ಟು ತೊಂಡೆಕಾಯಿಯನ್ನು ತಗೊಂಡಿದ್ದೇನೆ. ಇದು ಮಂಗಳೂರು ಸ್ಟೋರಿಂದ ತಂದಿರುವಂಥದ್ದು. ಮಂಗಳೂರು ತೊಂಡೆಕಾಯಿ ಅಂತ ಅಂದ್ಬಿಟ್ಟು, ಅಂದರೆ ನಾವು ಮನೋಲಿ ಅಂತ ಹೇಳ್ತೇವೆ ಯೂಶ್ವಲ್ ಆಗಿ. ಇದೊಂದು ಸ್ವಲ್ಪ ಏನು ಅಂತಂದರೆ ನಿಮಗೆ ಸ್ವೀಟಿಶ್ ಇರುತ್ತೆ. ಅಂದರೆ ನಾರ್ಮಲ್ ಆಗಿ ಸಿಗುವಂಥ ತೊಂಡೆಕಾಯಿ ಸ್ವಲ್ಪ ಹುಳಿ ಜಾಸ್ತಿ ಇರುತ್ತೆ, ಬಟ್ ಇದೊಂದು ಸ್ವಲ್ಪ ರುಚಿ ಜಾಸ್ತಿ, ಪಲ್ಯಕ್ಕೆ ಸೂಪರ್ ಆಗಿರುತ್ತೆ. ಯೂಶ್ವಲ್ ಆಗಿ ನಿಮಗೆ ಮಂಗಳೂರು ಸ್ಟೋರ್ಗಳಲ್ಲಿ ಇದು ಸಿಗುತ್ತೆ. ಮೊದಲು ಇದನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ರೆಡಿ ಇಟ್ಕೊಳ್ಳೋಣ. ನೋಡಿ, tondekayi palya ಸೂಪರ್ ಆಗಿ ಬರಬೇಕು ಅಂತಂದರೆ ನೀವು ಈ ಥರ ಕಟ್ ಮಾಡ್ಕೋಬೇಕು. ಅಂದರೆ ಸಪುರ ಸಪುರಕ್ಕೆ ಈ ಥರ ಚಿಕ್ಕ ಚಿಕ್ಕದಾಗಿ, ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೊತೀರೋ ಅಷ್ಟು ಒಳ್ಳೆಯದು. ಒಂದು ವೇಳೆ ಈ ತೊಂಡೆಕಾಯಿ ಇದೆಯಲ್ವ, ಅದು ಹಣ್ಣಾಗಿದ್ರೆ, ಈ ಥರ ರೆಡ್ ಆಗಿದ್ರೆ, ಅಂದರೆ ಕೆಂಪಾಗಿದ್ರೆ ಅದನ್ನ ಹಾಕೋಬೇಡಿ. ಅದು ತುಂಬ ಹುಳಿ ಇರುತ್ತೆ ಮತ್ತು ತುಂಬ ಲೋಳೆ ಇರುತ್ತೆ, ನಮಗೆ ಆ ಪಲ್ಯ ಸರಿಯಾಗಿ ಬರಲ್ಲ. ಒಂದು ಬಾಣಲೆಯನ್ನು ಬಿಸಿ ಮಾಡಿಕೊಂಡು ಒಂದು ಎರಡು ಮೂರು ಚಮಚದಷ್ಟು ನಾವು ಕುಕ್ಕಿಂಗ್ ಆಯಿಲನ್ನು ಹಾಕೋಬೇಕು. ಒಂದು ಸ್ವಲ್ಪ ಎಣ್ಣೆ ಕಾದ ನಂತರ ನಾವಿದಕ್ಕೆ ಒಂದು ಅರ್ಧ ಚಮಚದಷ್ಟು ಸಾಸಿವೆನ ಹಾಕೋಬೇಕು. ಹಾಗೆಯೇ ಒಂದು ಅರ್ಧ ಚಮಚದಷ್ಟು ಉದ್ದಿನ ಬೇಳೆ ಹಾಕಿದ್ರೂ ಕೂಡ ತುಂಬ ಒಳ್ಳೆಯದು, ಒಗ್ಗರಣೆ ತುಂಬ ಫ್ಲೇವರ್ಡ್ ಆಗಿ ಬರುತ್ತೆ. ನೋಡಿ, ಸಾಸಿವೆ ಸಿಡಿದ ನಂತರ ನಾನೊಂದು ಸ್ವಲ್ಪ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕೊತಾ ಇದ್ದೇನೆ. ಬೆಳ್ಳುಳ್ಳಿ ಒಗ್ಗರಣೆಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಹಾಗೆಯೇ ಒಂದು ಒಣಮೆಣಸನ್ನು ಕೂಡ ಹಾಕೊತಾ ಇದ್ದೇನೆ. ಒಣಮೆಣಸು ಕೂಡ ಅಷ್ಟೇ ನಿಮಗೆ ಒಗ್ಗರಣೆಗೆ ಒಳ್ಳೆ ಫ್ಲೇವರ್ ಕೊಡುತ್ತೆ. ಸ್ವಲ್ಪ ಕರಿಬೇವನ್ನು ಕೂಡ ಹಾಕೊತಾ ಇದ್ದೇನೆ. ನೋಡಿ, ಒಗ್ಗರಣೆ ಸೂಪರ್ವಾಗಿ ರೆಡಿಯಾಗಿದೆ. ಈಗ ನಾವಿದಕ್ಕೆ ತೊಂಡೆಕಾಯಿಯನ್ನು ಹಾಕೋಬಹುದು. ಉರಿಯನ್ನು ಸ್ವಲ್ಪ ಕಮ್ಮಿ ಇಟ್ಕೊಂಡೆ ಈ ತೊಂಡೆಕಾಯಿಯನ್ನು ಹಾಕೊಳ್ಳಿ. ತೊಂಡೆಕಾಯಿ ಹಾಕೊಂಡಾದ ನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕೋಬೇಕಾಗುತ್ತೆ. ನಾನು ಯೂಶ್ವಲ್ ಆಗಿ ಕಲ್ಲುಪ್ಪನ್ನೇ ಉಪಯೋಗ ಮಾಡ್ತೇನೆ. ಉಪ್ಪು ಹಾಕಿದ ನಂತರ ನೀವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಇನ್ನೊಂದೇನು ಅಂತಂದರೆ, ಒಂದ್ಸರಿ ತೊಂಡೆಕಾಯಿ ಹಾಕಿದ ನಂತರ ನೀವೊಂದು ಎರಡು ನಿಮಿಷ ಆದರೂ ಉರಿ ಮೀಡಿಯಮ್ ಇಟ್ಕೊಂಡು ಇದನ್ನ ಒಂದು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು. ಅಂದರೆ ಈ ಎಣ್ಣೆ ಇರುತ್ತಲ್ವ ಅಡುಗೆನೆ, ಅದರಲ್ಲಿ ಅಥವಾ ಈ ಒಗ್ಗರಣೆ ಇರುತ್ತಲ್ವ ಅದರಲ್ಲಿ ಫ್ರೈ ಮಾಡ್ಕೋಬೇಕು, ನೀರು ಹಾಕೋಂಗಿಲ್ಲ. ಈಗ ಉರಿ ಕಮ್ಮಿ ಮಾಡ್ಕೊಳ್ಳಿ. ಕಮ್ಮಿ ಮಾಡಿಕೊಂಡು ಮುಚ್ಚಿಟ್ಬಿಟ್ಟು ಇದನ್ನ ಒಂದು ಎರಡು ನಿಮಿಷ ಅಥವಾ ಒಂದು ಮೂರು ನಿಮಿಷ ಕಮ್ಮಿ ಉರಿಯಲ್ಲಿ ಬೇಯಲಿಕ್ಕೆ ಬಿಡಬೇಕು. ನಾವು ನೀರಿನ ಪಸೆ ಹಾಕಿಲ್ಲದಿದ್ದರಿಂದ ಉರಿ ಕಮ್ಮಿ ಇಟ್ಕೋಬೇಕು, ಜಾಸ್ತಿ ಇಡುವಂಗಿಲ್ಲ. ನೋಡಿ, ಒಂದ್ಸರಿ ನೀವು ತೊಂಡೆಕಾಯಿ ಹಾಕಿ ಒಂದೆರಡು ನಿಮಿಷ ಆಯಿಲಲ್ಲಿ ಫ್ರೈ ಮಾಡಿ ಆದ ನಂತರ ನೀವೊಂದು ಸ್ವಲ್ಪ ಈರುಳ್ಳಿನ ಕಟ್ ಮಾಡ್ಕೊಂಡು ಹಾಕೋಬೋದು, ಅಥವಾ ಈರುಳ್ಳಿನ ನೀವು ಒಗ್ಗರಣೆಗೆ ಹಾಕ್ಕೊಂಡ್ರು ನಡೆಯುತ್ತೆ, ಏನು ತೊಂದರೆ ಇಲ್ಲ. ನಾನು ಆ್ಯಕ್ಚುಲಾಗಿ ಆ ಸ್ಟೆಪ್ಪನ್ನು ಸ್ಕಿಪ್ ಮಾಡಿದೆ, ಅದಕ್ಕೆ ಈಗ ಹಾಕೊತಾ ಇದ್ದೇನೆ. ಬಟ್ ಪರವಾಗಿಲ್ಲ, ಯಾಕಂತಂದರೆ ಇದು ಇನ್ನೂ ಆಯಿಲಲ್ಲಿ ಬೇಯುವಂಥದ್ದು ತುಂಬ ಇರುತ್ತೆ, ಆದ್ದರಿಂದ ಅವಾಗ ಕರೆಕ್ಟಾಗಿ ಬರುತ್ತೆ. ನೀವು ಮುಚ್ಚಿಟ್ಟು ಬೇಯಿಸ್ತೀರಲ್ವ, ನಡು ನಡುವೆ ಕೈ ಆಡಿಸ್ತಾ ಇರಬೇಕು, ಯಾಕಂತಂದರೆ ತಳ ಹಿಡಿಯುತ್ತೆ. ನಾವು ನೀರು ಬೇರೆ ಹಾಕಿಲ್ಲ ಇದಕ್ಕೆ, ಆದ್ದರಿಂದ ಯೂಶ್ವಲ್ ಆಗಿ ನಾನು ಈ ಥರ ಪಲ್ಯ ಮಾಡಿದರೆ ತುಂಬ ಕಮ್ಮಿ ನೀರು ಹಾಕ್ತೇನೆ, ಜಾಸ್ತಿ ನೀರು ಹಾಕಕ್ಕೆ ಹೋಗಲ್ಲ. ಬೇಕಿದ್ರೆ ಮಾತ್ರ ಸ್ವಲ್ಪ ನೀರು ಹಾಕ್ಬೋದು. ಕೆಲವೊಂದ್ಸರಿ ಏನು ಮಾಡು ಏನು ಮಾಡ್ಬೋದು ಅಂತಂದರೆ ಈ ತರಕಾರಿದು ನೀರು ತನ್ನಷ್ಟಕ್ಕೆ ಬಿಟ್ಕೊಳ್ಳುತ್ತೆ, ಆವಾಗ ಅದೇ ಸಾಕಾಗುತ್ತೆ, ಜಾಸ್ತಿ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ವೇಳೆ ನೀರು ಹಾಕಬೇಕು, ನಿಮಗೆ ಬೇಗ ಬೇಯಬೇಕು ಅಂತ ಅನ್ನಿಸಿದ್ರೆ ಸ್ವಲ್ಪ ನೀರು ಹಾಕಿ ಮಗುಚ್ಬಿಟ್ಟು ನಾವು ಮತ್ತೆ ಇದನ್ನ ಮುಚ್ಚಿಟ್ಬಿಟ್ಟು ಬೇಯಿಸ್ಬೇಕಾಗುತ್ತೆ. ಮುಚ್ಚಿಟ್ಟು ಬೇಯಿಸುವಾಗ ಉರಿ ಕಮ್ಮಿ ಇಡಿ, ಮತ್ತೆ ಹೇಳ್ತಾ ಇದ್ದೇನೆ, ಯಾಕಂತಂದ್ರೆ ಒಂದೇ ಸರಿ ಉರಿ ಜಾಸ್ತಿ ಇಟ್ಟರೆ ಇಟ್ಟರೆ ತಳ ಹಿಡಿಯುತ್ತೆ, ಮತ್ತೆ ಮಗಸ್ತಾ ಇರಿ ಆವಾಗವಾಗ. ನೋಡಿ, ಕರೆಕ್ಟಾಗಿ ಬೆಂದಿದೆ. ನಾನು ಒಂದು ಚೂರು ಇದೆಯಲ್ಲ ನೀರಿನ ಪಸೆ ಹಾಕದೇನೆ ಬೇಯಿಸಿದ್ದೇನೆ. ನೀವು ನೀರಿನ ಪಸೆ ಹಾಕಿದರೆ ಏನಾಗುತ್ತೆ ಅಂತಂದರೆ ಸ್ವಲ್ಪ ಬೇಗ ಬೇಯಬಹುದು, ಆದರೆ ಆ ರುಚಿ ಇದೆಯಲ್ವ, ಒರಿಜಿನಲ್ ರುಚಿ ಇದೆಯಲ್ವ, ಅದು ಹೊರಟೋಗುತ್ತೆ. ನೀರಿನ ಪಸೆ ಹಾಕದೆ ನೀವು ಎಣ್ಣೆ ಒಂಚೂರು ಜಾಸ್ತಿ ಹಾಕ್ಕೊಂಡು ಕಮ್ಮಿ ಉರಿ ಇಟ್ಕೊಂಡು ಮುಚ್ಚಿಟ್ಬಿಟ್ಟು ಬೇಯಿಸಿದರೆ ರುಚಿ ಚೆನ್ನಾಗಿರುತ್ತೆ. ಈಗ ನಾವಿದಕ್ಕೆ ಫೈನಲ್ ಆಗಿ ಸ್ವಲ್ಪ ಮಸಾಲ ಪೌಡರ್ ಅಂದರೆ ಮಸಾಲ ಪುಡಿಗಳನ್ನು ಹಾಕೋಬೇಕು. ಮೊದಲಿಗೆ ಇದಕ್ಕೆ ನಿಮಗೆ ಖಾರ ಎಷ್ಟು ಬೇಕಷ್ಟು ನೋಡಿಕೊಂಡು ಖಾರ ಪುಡಿ ಹಾಕ್ಕೊಳ್ಳಿ. ನಾನು ಒಂದು ಟೀ ಸ್ಪೂನಷ್ಟು ಖಾರ ಪುಡಿ ಹಾಕ್ಕೊಂಡಿದ್ದೇನೆ. ಅದಾದ ನಂತರ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿಯನ್ನು ಹಾಕ್ಕೊತಾ ಇದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಕೊತ್ತಂಬರಿ ಪುಡಿಯನ್ನು ಹಾಕ್ಕೊತಾ ಇದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪುಡಿಯನ್ನು ಹಾಕ್ಕೊತಾ ಇದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಇದು ಸಾಂಬಾರು ಪುಡಿ, ಜಾಸ್ತಿ ಏನು ಬೇಡ, ಸ್ವಲ್ಪನೇ ಸಾಕೊಳ್ಳಿ. ನಿಮಗೆ ಮಸಾಲೆ ಸ್ವಲ್ಪ ಖಡಕ್ಕಾಗಿ ಬೇಕು ಅಂತಂದರೆ ಸಾಂಬಾರು ಪೌಡರ್ ಸ್ವಲ್ಪ ಜಾಸ್ತಿ ಹಾಕೋಬಹುದು. ಕೊನೆಯದಾಗಿ ಅರ್ಧ ಟೀ ಸ್ಪೂನಷ್ಟು ನಾನು ಗರಂ ಮಸಾಲ ಪುಡಿಯನ್ನು ಹಾಕೊತಾ ಇದ್ದೇನೆ. ಮಸಾಲೆ ಪುಡಿ ಎಲ್ಲ ಹಾಕಿದ ನಂತರ ಇದನ್ನ ನೀಟಾಗಿ ನಾವು ಮಗಿಸ್ಕೋಬೇಕಾಗುತ್ತೆ.
ಉರಿ ಕಮ್ಮಿ ಇಟ್ಕೊಳ್ಳಿ. ಮಸಾಲೆ ಪುಡಿ ಹಾಕಿದ ನಂತರ ಉರಿ ಜಾಸ್ತಿ ಇಟ್ಕೋಬಾರ್ದು, ಉರಿ ನಾವು ಆದಷ್ಟು ಕಮ್ಮಿ ಇಟ್ಕೋಬೇಕು. ಈಗ ಇದರದ್ದು ರುಚಿ ಡಬಲ್ ಆಗಬೇಕು ಅಂತಂದರೆ ಇನ್ನೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಹೇಳ್ತೀನಿ. ಅದು ಏನು ಅಂತಂದರೆ ಒಂಚೂರು ಬೆಲ್ಲ ಹಾಕ್ಕೊಳ್ಳಿ. ಯಾಕಂತಂದರೆ ಒಂದು ಸ್ವಲ್ಪ ಸ್ವೀಟ್ ಫ್ಲೇವರ್ ಬರುತ್ತೆ ನಿಮಗೆ, ಈ ಪಲ್ಯದ ರುಚಿ ಇದೆಯಲ್ವಾ ಡಬಲ್ ಆಗುತ್ತೆ. ಬೆಲ್ಲ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗ್ತಾ ಇದೆಯಲ್ವಾ ಎಷ್ಟು ಸೂಪರ್ವಾಗಿ ಇದು ರೆಡಿ ಆಗ್ತಾ ಇದೆ ಅಂತ. ನೋಡ್ತಾ ಇರ್ಬೇಕಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ರುಚಿಯಾಗಿ ರೆಡಿ ಆಗ್ತಾ ಇದೆ. ಕ್ಲೀನಾಗಿ ಮಗುಚ್ಕೊಳ್ಳಿ. ಆಲ್ಮೋಸ್ಟ್ ರೆಡಿ ಆಯಿತು. ಏನಿಲ್ಲ, ಈ ಮಸಾಲೆ ಪೌಡರ್ಗಳನ್ನು ಹಾಕಿ ಕಮ್ಮಿ ಉರಿ ಇಟ್ಬಿಟ್ಟು ಒಂದು ಎರಡರಿಂದ ಮೂರು ನಿಮಿಷ ನೀವು ಮಗಿಸ್ತಾ ಇದ್ದರೆ ಸಾಕು. ಸೂಪರ್ವಾಗಿರುವಂಥ ಪಲ್ಯ ನೋಡಿ ರೆಡಿ ಆಗುತ್ತೆ. ಇಷ್ಟೇ ನೋಡಿ, ಅದ್ಭುತವಾಗಿರುವಂಥ tondekayi palya ರೆಡಿಯಾಗಿದೆ. ಇದಕ್ಕೆ ಬೇಕು ಅಂತಂದರೆ ಒಂದು ಸ್ವಲ್ಪ ನಾವು ಕಾಯಿ ತುರಿಯನ್ನು ಹಾಕೋಬೋದಷ್ಟೇ. ನಾನು ಕಾಯಿ ತುರಿ ಹಾಕಲ್ಲ, ಬೇಕಿದ್ರೆ ನೀವು ಕಾಯಿ ತುರಿ ಹಾಕೋಬೋದು. ಸ್ಟವನ್ನು ಬಂದ್ ಮಾಡ್ತಾ ಇದ್ದೇನೆ. ಪಲ್ಯ ರೆಡಿಯಾಗಿದೆ. ಈ ಪಲ್ಯ ಇದೆಯಲ್ವಾ, ಚಪಾತಿ ತಿನ್ನೋದಕ್ಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಅನ್ನಕ್ಕೆ ಸೈಡ್ ಡಿಶ್ ಆಗಿ ಕೂಡ ನೀವು ಉಪಯೋಗ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಸೂಪರ್ವಾಗಿ ಮಾಡುವಂತಹ, ತುಂಬಾ ಸಿಂಪಲಾಗಿ ಮಾಡುವಂತಹ ಮನೋಲಿ ಅಥವಾ ತೊಂಡೆಕಾಯಿಯ ಪಲ್ಯದ ರೆಸಿಪಿ ಹೇಳ್ಕೊಟ್ಟಿದ್ದೇನೆ.
ಟ್ರೈ ಮಾಡ್ತಾ ಇದ್ದೇನೆ. ತುಂಬ ಚೆನ್ನಾಗಿ ಬಂದಿದೆ. ಉಪ್ಪೇನೋ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂದ್ಕೊಂಡೆ, ಆದರೆ ಕರೆಕ್ಟಾಗಿದೆ. ಬೆಲ್ಲ ಹಾಕಿದೆಲ್ಲ ಕೊನೆಗೆ ಸ್ವಲ್ಪ ಅಡ್ಜಸ್ಟ್ ಮಾಡಿದೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಬೆಲ್ಲ ನೀವು ಆಮೇಲೆ ಉಪ್ಪು ಬೆಲ್ಲ ನೀವು ಆಮೇಲೆ ಅಡ್ಜಸ್ಟ್ ಮಾಡ್ಕೋಬೋದು, ಸಖತ್ತಾಗಿರುತ್ತೆ. ಒಂದ್ಸರಿ ಖಂಡಿತವಾಗ್ಲೂ ಈ ರೆಸಿಪಿನ ಟ್ರೈ ಮಾಡಿ, ಮರೀದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. Thanks ಎಲ್ರಿಗೂ.